ನಮಸ್ಕಾರ ಬಸ್ಸು, ಸಿನಿ ಅಪ್ಡೇಟ್ಸ್ ಎಪಿಸೋಡ್ ನಂಬರ್ 67ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಸೊ ಬನ್ನಿ, ನಿನ್ನೆ ಮೊನ್ನೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಇನ್ ಕೇಸ್ ಏನಾದರೂ ನೀವು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ಇನ್ನು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's get into the video. So ಇನ್ನು ಡೈರೆಕ್ಟ್ ಮೊದಲನೇ ಅಪ್ಡೇಟ್ ವಿಷಯಕ್ಕೆ ಬಂದರೆ, Martin ಸಿನಿಮಾದಿಂದ ಒಂದು ಅಪ್ಡೇಟ್ ಸಿಕ್ಕಿದೆ. ಆ್ಯಕ್ಚುಲಿ Martin ಸಿನಿಮಾ ಇನ್ನು 10 ದಿನಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಇವತ್ತು ಅಕ್ಟೋಬರ್ 1 ಆ್ಯಂಡ್ ಅಕ್ಟೋಬರ್ 11ನೇ ತಾರೀಕು ವರ್ಲ್ಡ್ ವೈಡ್ ಸಿನಿಮಾ ಅನ್ನೋದು ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಸದ್ಯಕ್ಕೆ ಫಸ್ಟ್ ಟ್ರೈಲರ್ ರಿಲೀಸ್ ಮಾಡಿದ್ದಾರೆ. ಫಸ್ಟ್ ಇಂಟ್ರಡಕ್ಷನ್ ಸಾಂಗ್ ಬಂದ್ಬಿಟ್ಟು ಅತಿ ಶೀಘ್ರದಲ್ಲೇ ರಿಲೀಸ್ ಆಗ್ತಾ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಸೊ ಇನ್ನೊಂದು ಅಪ್ಡೇಟ್ ಸಿಗ್ತಾ ಇದೆ, ಸಿನಿಮಾದ ನಾರ್ತ್ ಸೈಡ್ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಬಂದ್ಬಿಟ್ಟು ಲಕ್ಷ್ಮೀ ಗಣಪತಿ ಡಿಸ್ಟ್ರಿಬ್ಯೂಟರ್ಸ್ ತಗೊಂಡಿದ್ದಾರೆ. ಸೊ ಇವರು ಏನಾದರೂ ತುಂಬ ಚೆನ್ನಾಗಿ ವರ್ಕೌಟ್ ಮಾಡಿದ್ರೆ ತುಂಬ ದೊಡ್ಡ ನಂಬರ್ಸ್ನೇ ಸಿನಿಮಾ ತಂಡ ಅನ್ನೋದು ಪಡ್ಕೊಳ್ಳುತ್ತೆ ಅಂತ ನನ್ನ ಅನಿಸಿಕೆ ಅಷ್ಟೇ. ಸೊ ನೋಡೋಣ ಯಾವ ರೀತಿ ಇವರು ಡಿಸ್ಟ್ರಿಬ್ಯೂಷನ್ಸ್ ಅನ್ನೋದು ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿಗಳು ಮತ್ತಷ್ಟು ಬಂದರೆ ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಇನ್ನು ಟ್ವಿಟರಲ್ಲಿ ನಾನು ರೀಸೆಂಟ್ಲಿ ನೋಡ್ತಾ ಇದ್ದೆ, ಆ್ಯಕ್ಚುಲಿ ಪ್ರಮೋಷನ್ ಇನ್ನೂ ಯಾಕೆ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಯಾಕೆ ಸ್ಟಾರ್ಟ್ ಮಾಡಿಲ್ಲ ಅಂತ ಸಾಕಷ್ಟು ಜನ ಯಾವುದೇ ಒಂದು ಪೋಸ್ಟರ್ ಹಾಕಿದ ತಕ್ಷಣ ಅಲ್ಲಿ ಡಿಸ್ಕಷನ್ಸ್ ಅನ್ನೋದು ನಡೀತಾ ಇತ್ತು. ಸೊ ಅವ್ರಿಗೆ ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ, ಆ್ಯಕ್ಚುಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಬರ್ತಿರುವ ಅತಿ ದೊಡ್ಡ ಸಿನಿಮಾ ಇದು. ಸೊ ಪ್ರತಿಯೊಬ್ಬರೂ ನಾವೇ ಇದಕ್ಕೆ ಪ್ರಮೋಷನ್ ಮಾಡಿ ಸಿನಿಮಾನ ಒಂದು ದೊಡ್ಡ ಮಟ್ಟಿಗೆ ಹಿಟ್ ಮಾಡಿಸೋ ರೀತಿ ಮಾಡಲೇಬೇಕು ಸದ್ಯಕ್ಕೆ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, Martin ಬಂದ್ಬಿಟ್ಟು ವರ್ಲ್ಡಲ್ಲಿ ನಮ್ಮ ಒಂದೇ ಸಿನಿಮಾ ಮಾತ್ರನೇ 12 ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇರೋದು. ಆ್ಯಂಡ್ ಈ ಸಿನಿಮಾದ ಬಗ್ಗೆ ನಾವು ಎಷ್ಟು ಮಾತಾಡಿದ್ರೆ ಅಷ್ಟೊಂದು ಒಳ್ಳೆಯದು ಅಂತ ನಮ್ಮ ಅನಿಸಿಕೆ. ಯಾಕಂದರೆ ನಮ್ಮ KFI ಇಂಡಸ್ಟ್ರಿಯಲ್ಲಿ ಇದೊಂದು ಅತಿ ದೊಡ್ಡ ಸಿನಿಮಾ. ಸೊ ಈ ಸಿನಿಮಾಗೆ ನಾವು ಎಷ್ಟು ಸಾಥ್ ಕೊಟ್ಟರೆ ಖಂಡಿತ KFIನ ಒಂದು ಹೆಸರು ಅನ್ನೋದು ಇನ್ನೂ ಮೇಲಕ್ಕೆ ಹೋಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಅದ್ರ ಮೇಲೆ ನಿಮ್ಮ ಇಷ್ಟ. ಸೊ ನನ್ನ ಅನಿಸಿಕೆನ ಮಾತ್ರ ನಾನು ಹೇಳ್ಬೋದೇ ಹೊರತು ಇದೇ ರೀತಿ ಮಾಡಿ ಅಂತ ಹೇಳೋಕ್ಕೆ ತುಂಬ ತಪ್ಪಾಗುತ್ತೆ. ಆ್ಯಂಡ್ ಸಿನಿಮಾ ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ಸಹ ಕೊಟ್ಬಿಡ್ತೀನಿ. ಸಿನಿಮಾ ತಂಡದವರು ಪ್ರಮೋಷನ್ಸ್ ವಿಷಯಕ್ಕೆ ಬಂದರೆ, ಆ್ಯಕ್ಚುಲಿ ಸಲಾರು ನಿಮಗೆ ಗೊತ್ತೇ ಇರುತ್ತೆ, ಪ್ರಶಾಂತ್ ನೀಲ್ ಆ್ಯಂಡ್ ಪ್ರಭಾಸ್ ಅವರ ಸಿನಿಮಾ. ಸೊ ಸಲಾರು ವಿಷಯಕ್ಕೆ ಬಂದರೆ ಏನು ಪ್ರಮೋಷನ್ ಮಾಡಿದ್ರು? ಏನು ಪ್ರಮೋಷನ್ ಮಾಡಿಲ್ಲ. ಒಂದೇ ಒಂದು ಇಂಟರ್ವ್ಯೂ ಮಾಡಿದ್ರು ಪ್ರಶಾಂತ್ ನೀಲ್ ಆ್ಯಂಡ್ ರಾಜಮೌಳಿ ಸರ್ ಜೊತೆ. ಆ್ಯಂಡ್ ಒಂದೇ ಒಂದು ಇಂಟರ್ವ್ಯೂನ ನೋಡಿಬಿಟ್ಟು ಜನ ಥಿಯೇಟರ್ಗೆ ಹೋಗಿಲ್ವಾ? ಹೋದ್ರು ತಾನೆ. ಬ್ಲಾಕ್ ಬಸ್ಟರ್ ಆಗಿಲ್ವಾ? ಆಯಿತು ತಾನೆ. 600-650 ಕೋಟಿ ಕಲೆಕ್ಷನ್ ಮಾಡಿಲ್ವಾ? ಮಾಡ್ತು ತಾನೆ. ಸೊ ಪ್ರಮೋಷನ್ಸ್ ಬೇಕು, ಬಟ್ ಇನ್ನೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ಕಂಟೆಂಟ್ ಒಂದು ಕರೆಕ್ಟಾಗಿ ಇದ್ಬಿಟ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಒಬ್ಬ ಮನುಷ್ಯ ಥಿಯೇಟರ್ಗೆ ಹೋಗಿ ಹೊರಗೆ ಬಂದು ಅವನೇ ಇನ್ನೊಂದು 4 ಜನನ ಕರ್ಕೊಂಡು ಹೋಗೇ ಹೋಗ್ತಾನೆ. ಆ್ಯಂಡ್ ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ, ಕಾಂತಾರ ಚಾಪ್ಟರ್ 1 ಬಂದ್ಬಿಟ್ಟು ಆ್ಯಕ್ಚುಲಿ ಇವಾಗ ಏನು ರಿಲೀಸ್ ಆಗೋಗಿದೆ ಆ ಸಿನಿಮಾದ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಈ ಸಿನಿಮಾದ ರಿಲೀಸಿಂಗ್ ಆದಮೇಲೆ ಯಾರಿಗೂ ಸಹ ಗೊತ್ತಿರಲಿಲ್ಲ. ಅದಾದಮೇಲೆ ಕಂಟೆಂಟ್ ತುಂಬ ಜನಗೆ ಇಷ್ಟ ಆಯಿತು. ಆ್ಯಂಡ್ ಅದಾದಮೇಲೆ ಜನ ಮುಗಿಬಿದ್ದರು. ಸೊ ಇದೊಂದು ಒಳ್ಳೆಯ ಬ್ಲಾಕ್ ಬಸ್ಟರ್ ಸಹ ಆಯಿತು.
ಸೊ ಈ ರೀತಿ ಪಾಸಿಟಿವ್ ಆಗಿ ಥಿಂಕ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಪ್ರಮೋಷನ್ ಮಾಡಿಲ್ಲ, ಪ್ರಮೋಷನ್ ಮಾಡಿಲ್ಲ, ಪ್ರಮೋಷನ್ ಮಾಡಿಲ್ಲ. ರೀಸೆಂಟ್ ಡೇಸಲ್ಲಿ ಧ್ರುವ ಸರ್ಜಾ ಸರ್ ಅವರು ಸುಮಾರು ಇಂಟರ್ವ್ಯೂಗಳನ್ನ ಕೊಟ್ಟಿದ್ದಾರೆ ಆ್ಯಂಡ್ ಒಳ್ಳೆ ರೀತಿಯಲ್ಲಿ ಪ್ರಮೋಷನ್ಸ್ ಅನ್ನೋದು ಮಾಡ್ತಾ ಇದ್ದಾರೆ. ಅವರು ಸಹ ಏನಾದರೂ ಪ್ಲಾನ್ ಮಾಡಿದರೂ ಮಾಡಬಹುದು, ಅದು ನನಗೆ ಗೊತ್ತಿಲ್ಲ. ಸದ್ಯಕ್ಕೆ ಸಿನಿಮಾ ಅಕ್ಟೋಬರ್ 11 ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಸಿನಿಮಾನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ KicchaSudeep ಸರ್ ಅವರ ನೆಕ್ಸ್ಟ್ ಸಿನಿಮಾದ ಬಗ್ಗೆ ಒಂದು ಸಣ್ಣ ಬಜ್ ಓಡಾಡ್ತಾ ಇದೆ. KVN production house ಕಡೆಯಿಂದ ಬರ್ತಿರುವ ಸಿನಿಮಾ ಅಂತ ಮಾತು ಆ್ಯಂಡ್ ನರ್ತನ್ ಅವರ ಡೈರೆಕ್ಷನಲ್ಲಿ ಬರ್ತಿರುವ ಒಂದು ಸಿನಿಮಾ ಅಂತ ಮಾತು. ಸೊ ಸದ್ಯಕ್ಕೆ ಇದನ್ನು ಒಂದು ಬಜ್ ಅಂತಲೇ ಇಟ್ಕೊಳ್ಳಿ. ಸೊ ಇದು ಕನ್ಫರ್ಮೇಷನ್ ಆಗುತ್ತೋ ಆಗಲ್ವೋ ಖಂಡಿತವಾಗ್ಲೂ ಸದ್ಯಕ್ಕೆ ಮಾಹಿತಿಗಳು ಇಲ್ಲ. ಬಟ್ ಜನ ಮಾತಾಡ್ಕೊತಿರೋದು ಬಂದ್ಬಿಟ್ಟು KVN production house ಕಡೆಯಿಂದ ಒಂದು ಸಿನಿಮಾ ಬರ್ತಾ ಇದೆ KicchaSudeep ಸರ್ ಅವ್ರದ್ದು ಅಂತ ಮಾಹಿತಿಗಳು. ಸೊ if ಇದೇನಾದರೂ ವರ್ಕೌಟ್ ಆದರೆ ನರ್ತನ್ ಅವರ ಡೈರೆಕ್ಷನಲ್ಲಿ ಬಂದರೆ ಸಿನಿಮಾ ಯಾವ ಲೆವೆಲ್ಗೆ ಇರುತ್ತೆ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಬರೋದನ್ನು ಮಾತ್ರ ಮರಿಬೇಡಿ. ಸೊ ನನಗನ್ಸುತ್ತೆ ಇವಾಗ ಸದ್ಯಕ್ಕೆ ಇದು ನಡೆಯಲ್ಲ, ಮೇ ಬಿ ಇನ್ ಫ್ಯೂಚರ್ ಆದರೂ ಆಗಬಹುದು ಅಂತ ನನಗನ್ಸುತ್ತೆ. ಯಾಕಂದರೆ ಸದ್ಯಕ್ಕೆ BRB ಇದೆ, ಅದ್ರ ಜೊತೆಗೆ 47 ಬೇರೆ ಒಪ್ಕೊಂಡಿದ್ದಾರೆ. ಸೊ ಸದ್ಯಕ್ಕಂತೂ ಖಂಡಿತವಾಗ್ಲೂ ಆಗೋದಿಲ್ಲ. ಇನ್ನೂ ಅದರಲ್ಲಿ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ BRB ಬಂದ್ಬಿಟ್ಟು 2 ಪಾರ್ಟ್ಸ್ ಆಗಿ ಬರ್ತಾ ಇದೆ. ಸೊ ಇದಕ್ಕೆ ಆಲ್ಮೋಸ್ಟ್ 4 to 5 years ತಗೊಳುತ್ತೆ. ಸೊ ಯಾವಾಗ ಬರುತ್ತೆ ಅಂತ ಮಾಹಿತಿ ಇಲ್ಲ, ಬಟ್ ಒಂದು ಬಜ್ ಅಂತೂ ಓಡಾಡ್ತಾ ಇದೆ. ನರ್ತನ್ ಅವರ ಡೈರೆಕ್ಷನಲ್ಲಿ KVN production house ಕಡೆಯಿಂದ ಒಂದು ಸಿನಿಮಾ ಡಿಸ್ಕಷನ್ಸ್ ಅನ್ನೋದು ನಡೀತಾ ಇದೆ ಅಂತ ಮಾಹಿತಿಗಳು ಬರ್ತಾ ಇದ್ದಾವೆ. ಸೊ ಇನ್ನು ಬಿಗ್ ಬಾಸ್ ಬಗ್ಗೆ ನಾವು ಜಾಸ್ತಿ ಮಾತಾಡೋ ಅವಶ್ಯಕತೆ ಇಲ್ಲ, ಜಗಳ ಶುರು ಆಗೋಗಿದೆ. ಸೊ ಕಿಚ್ಚು ತುಂಬ ಚೆನ್ನಾಗಿ ನಡೀತಾ ಇದೆ. ಸೊ ಯಾರೆಲ್ಲ ಬಿಗ್ ಬಾಸ್ ಲವರ್ಸ್ ಇದ್ದಾರೋ ಅವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಈ ಸಲ ನಿಮಗೆ ಯಾರು ಒಳ್ಳೆಯ ಕಂಟೆಸ್ಟೆಂಟ್ ಅಂತ ಅನಿಸ್ತು ಅನ್ನೋದನ್ನು. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ಕಾಂತಾರ ಪ್ರೀಕ್ವೆಲ್ ಬಗ್ಗೆ ಒಂದು ಅಪ್ಡೇಟ್ ಸಿಗ್ತಾ ಇದೆ. ಅಂದರೆ ಸದ್ಯಕ್ಕೆ ಶೂಟ್ ಏನು ನಡೀತಾ ಇದೆ ಈ ಸಿನಿಮಾದ ಬಗ್ಗೆ. ಸೊ ಒಂದು ಕ್ಲಿಯಾರಿಟಿ ಕೊಟ್ಬಿಡ್ತೀನಿ. ಸುಮಾರು ಜನ ಕಮೆಂಟ್ ಬಾಕ್ಸಲ್ಲಿ ಬರೀತಾ ಇದ್ದಾರೆ, ಬ್ರೋ ಈಗ ಮಾಡ್ತಿರೋದು ಕಾಂತಾರ ಚಾಪ್ಟರ್ 2 ಪಾರ್ಟ್ 1 ಅಲ್ಲ ಅಂತ. ಆ್ಯಕ್ಚುಲಿ ರಿಷಬ್ ಶೆಟ್ಟಿ ಅವರು ಹೇಳಿರೋ ಮಾಹಿತಿ ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಏನು ಮಾಡ್ತಾ ಇದ್ದಾರೋ ಸಿನಿಮಾ ಬಂದ್ಬಿಟ್ಟು ಅದು ಕಾಂತಾರ ಚಾಪ್ಟರ್ 1, ಕಾಂತಾರ ಚಾಪ್ಟರ್ 2 ಈಗಾಗಲೇ ರಿಲೀಸ್ ಆಗೋಗಿರೋದು. ಅದನ್ನು ಸ್ವತಃ ರಿಷಬ್ ಶೆಟ್ಟಿ ಅವರು ಹೇಳಿರೋ ಮಾಹಿತಿ. ಸೊ ಇದಕ್ಕೆ ಮೋಹನ್ ಲಾಲ್ ಅವರು ಆನ್ಬೋರ್ಡ್ ಆಗಿದ್ದಾರೆ ಅಂತ ಕೆಲವರು ಹೇಳ್ತಿದ್ದಾರೆ. ಬಟ್ ನಾನು ತಿಳ್ಕೊಂಡಿರೋ ಮಟ್ಟಿಗೆ ಸದ್ಯಕ್ಕೆ ಡಿಸ್ಕಷನ್ಸ್ ಅನ್ನೋದು ನಡೀತಾ ಇದೆ ಆ್ಯಂಡ್ ಇದು ಖಂಡಿತ ಆಗೋದು ಡೌಟ್ ಅಂತ ನನ್ನ ಅನಿಸಿಕೆ. ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ Talapathi 69 H Vinod ಅವರ ಡೈರೆಕ್ಷನಲ್ಲಿ ಬರ್ತಿರುವ ಸಿನಿಮಾಗೆ ಕ್ಯಾಸ್ಟಿಂಗ್ ಅಪ್ಡೇಟ್ಸ್ನ ಒಂದೊಂದೇ ಬಿಡ್ತಾ ಇದ್ದಾರೆ. ಸೊ ಇವತ್ತು ಒಂದು ಅಪ್ಡೇಟ್ ಕೊಟ್ಟಿದ್ರು 5 ಗಂಟೆಗೆ ಬಂದ್ಬಿಟ್ಟು ಬಾಬಿ ಡಿಯೋಲ್ ಬಂದ್ಬಿಟ್ಟು ಆನ್ ಬೋರ್ಡ್ ಆಗಿದ್ದಾರೆ. ಇನ್ನು ಮತ್ತಷ್ಟು ವ್ಯಕ್ತಿಗಳ ಬಗ್ಗೆ ಪರಿಚಯ ಅನ್ನೋದನ್ನು ಅತಿ ಶೀಘ್ರದಲ್ಲೇ ಮಾಡ್ತಾರೆ. ಸೊ ಪ್ರತಿದಿನವೂ ಒಂದೊಂದು ಅಪ್ಡೇಟ್ ಮಾಡುವ ಸಾಧ್ಯತೆ ಇದೆ. ಸೊ ಖಂಡಿತ ನಿಮಗೂ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಅದೇ ತಳಪತಿ ವಿಜಯ್ ಸರ್ ಅವರ the greatest of all time cinema ಬಂದ್ಬಿಟ್ಟು ಅಕ್ಟೋಬರ್ 3ನೇ ತಾರೀಕಿಂದ ನೆಟ್ಫ್ಲಿಕ್ಸಲ್ಲಿ ಬಂದ್ಬಿಟ್ಟು ಸ್ಟ್ರೀಮ್ ಆಗ್ತಾ ಇದೆ. If in case ನೀವೇನಾದರೂ ಥಿಯೇಟರಲ್ಲಿ ಮಿಸ್ ಮಾಡ್ಕೊಂಡಿದ್ರೆ ಒಂದ್ಸಲ ಚೆಕ್ ಮಾಡಿ. ಸೊ ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ರಜನಿಕಾಂತ್ ಸರ್ ಅವರ ವೆಟ್ಟೈಯನ್ ಸಿನಿಮಾ ಬಂದ್ಬಿಟ್ಟು 2ನೇ ತಾರೀಕು ಅಂದರೆ ನಾಳೆ ಟ್ರೈಲರ್ ಅನ್ನೋದು ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ರೀಸೆಂಟ್ಲಿ ಕೂಲಿ ಶೂಟಿಂಗಲ್ಲಿ ಬಂದ್ಬಿಟ್ಟು ಅವ್ರಿಗೆ ಸಮ್ ಹೆಲ್ತ್ ಇಶ್ಯೂಸಿಂದ, ಅಂದರೆ ನಿನ್ನೆನೋ ಅಥವಾ ಇವತ್ತು ಅನ್ಕೊತೀನಿ, ಸೊ ಅವರಿಗೆ ಸ್ಟಮಕ್ ಪೇನ್ ಏನೋ ತುಂಬ ಜಾಸ್ತಿಯಾಗಿ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ಅನ್ನೋದು ಪಡ್ಕೊತಿದ್ದಾರೆ. ಏನೂ ತೊಂದರೆ ಇಲ್ಲ, ಇದು ಒಂದೊಂದು 2 ದಿನಗಳಲ್ಲಿ ಮತ್ತೆ ಮನೆಗೆ ಬರ್ತಾರೆ ಅಂತ ಮಾಹಿತಿ ಬರ್ತಾ ಇದೆ. So next last and final update ವಿಷಯಕ್ಕೆ ಬಂದರೆ, ಪ್ರಶಾಂತ್ ನೀಲ್ ಆ್ಯಂಡ್ ಜೂನಿಯರ್ NTR ಅವರ ಕಾಂಬಿನೇಷನಲ್ಲಿ ಬರ್ತಿರುವ ಸಿನಿಮಾಗೆ ನಾಯಕ ನಟಿಯಾಗಿ ರುಕ್ಮಿಣಿ ವಸಂತ ಅವರನ್ನ ಡಿಸ್ಕಷನ್ಸ್ ಅನ್ನೋದು ಮಾಡ್ತಾ ಇದ್ದಾರೆ ಅಂತ ಮಾಹಿತಿಗಳು. It's A buzz news ಅಂತಲೇ ಇಟ್ಕೊಳ್ಳಿ, ಯಾಕಂದರೆ ಸ್ಟಿಲ್ ನಾವು it's not confirmed. So ಇನ್ನೂ ಬೇಕಾದಷ್ಟು ಅಪ್ಡೇಟ್ಸ್ ಅಂತೂ ಖಂಡಿತ ಇದ್ದಾವೆ. ನೆಕ್ಸ್ಟ್ ಎಪಿಸೋಡಲ್ಲಿ ಖಂಡಿತ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. Love you all. ನಿಮಗೇನಾದರೂ ಇದೇ ರೀತಿಯ ಅಪ್ಡೇಟ್ಸ್ ಬೇಕು ಅಂದರೆ, ಅಥವಾ ನಾನು ಯಾವುದಾದ್ರೂ ಅಪ್ಡೇಟ್ಸ್ನ ಮಿಸ್ ಮಾಡ್ಕೊಂಡಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ಖಂಡಿತವಾಗ್ಲೂ ನೀವು ಕಮೆಂಟ್ ಮಾಡಿರುವ ಟಾಪಿಕ್ ಬಗ್ಗೆನೂ ವಿಡಿಯೋ ಅನ್ನೋದನ್ನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ, ಹೆಲ್ತ್ ಹೊಗೆ ಹಾಕ್ಸ್ಕೊಂಡಿದೆ, ವಾಯ್ಸ್ if ನಿಮಗೇನಾದರೂ ಒಂಥರ ಅನಿಸಿದ್ರೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ತುಂಬ ಬೆಳಗ್ಗೆಯಿಂದ ಜ್ವರ ಇದೆ ಆ್ಯಂಡ್ ಮಾಡಲೇಬೇಕು, ಯಾಕಂದರೆ ನಾನೊಬ್ಬ ಹೊಸ ಯೂಟ್ಯೂಬರಾಗಿ ಗ್ಯಾಪ್ ಕೊಟ್ಬಿಟ್ರೆ ಖಂಡಿತ ಮತ್ತೆ ನನ್ನ ಚಾನಲ್ಗೆ ವಿಸಿಟ್ ಮಾಡಲ್ಲ. ಸೊ ಜ್ವರ ಇರಲಿ, ಮಳೆ ಇರಲಿ, ಬಿಸಿಲಿರಲಿ, ಏನೇ ಇದ್ದರೂ ಸಹ ಮಾಡಲೇಬೇಕು, ಯಾಕಂದರೆ ನಾನೊಬ್ಬ ಕಂಟೆಂಟ್ ಕ್ರಿಯೇಟರ್. ಸೊ ಇಷ್ಟು ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.